ಕಂಪ್ಲೀಟ್ ಒಂದು ಲೈಫ್ ಸೈಕಲ್ ಏನಿದೆ ಒಂದು ವಿಮೆನ್ಹುಡ್ ಆದಮೇಲೆ ಮೆನೋಪಾಸ್ವರೆಗೂ, ಅಲ್ಲಿ ತನಕನೂ ಇದರ ಒಂದು ಎಫೆಕ್ಟ್ಸ್ ಬೀರ್ತಾ ಹೋಗುತ್ತೆ. ಯಾವೆಲ್ಲ ಒಂದು ಹೈ ರಿಸ್ಕ್ ಫ್ಯಾಕ್ಟರ್ಸ್ಗೆ ಇವರು ಓಪನ್ ಅಪ್ ಆಗ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತಿದ್ರಿ.
ಸೊ ನಾನು ಈ ಅರ್ಲಿ menarche ಕಾರಣ ಆಗೋದು ಸಾಕಷ್ಟು ನಾನು ರೀಸನ್ಸ್ ಕೊಟ್ಟೆ, ಹಾಗೂ ಅದರದ್ದು ಔಟ್ಕಮ್ಸ್ ಕೂಡ ನಾನು ಹೇಳಿದ್ದೀನಿ. ಇವಾಗ ಲೇಟ್ ಮೆನಾರ್ಕಿಗೆ ಬರೋಣ. ಈ late menarche ಅಂದರೆ 15 ವರ್ಷದ ನಂತರ ಶುರುವಾಗ menarche, ಪೀರಿಯಡ್ಸ್ ಎಲ್ಲ ಶುರು ಆಗೋದಕ್ಕೆ 15 ವರ್ಷದ ಮೇಲೆ. ನೋಡಿ, ಈ 10 to 15 ಅಂತ ಹೇಳೋದನ್ನು ಒಂಥರ ವೆಸ್ಟರ್ನ್ ವುಮೆನ್ಗೆ ಅಪ್ಲಿಕೇಬಲ್ಲು. ನಮ್ಮ ಇಂಡಿಯನ್ ವುಮೆನ್ಗೆ ಒಂದು ಅಂದಾಜು ಒಂದು 14 ವರ್ಷದ ಮೇಲೆ ಅಂತ ಹೇಳ್ಬೋದು ನಾವು, 14 ವರ್ಷದ ಮೇಲೆ. ಸೊ ಒಂದೇನು ಇಂಪಾರ್ಟೆಂಟ್ ಅಂದರೆ ಲೇಟ್ ಮೆನಾರ್ಕಿಗೆ ಕಾರಣ ನ್ಯೂಟ್ರಿಷನ್ ಕರೆಕ್ಟಾಗಿರಲ್ಲ. ಆ ಹುಡುಗಿ ಊಟ ಕರೆಕ್ಟಾಗಿ ಮಾಡ್ತಾ ಇರಲ್ಲ, ಫುಡ್ಡೇ ತಿನ್ನಲ್ಲ. ನೋಡಿ, ರಜಸ್ಸು, ಮೆನ್ಸ್ಟ್ರಲ್ ಬ್ಲಡ್ಡು, ಅದಕ್ಕೆ ಪೋಷಣೆ ರಸಧಾತು. ಈ ರಸಧಾತು ಅಂದರೆ ನಾವು ತಿನ್ನ ಆಹಾರ. ನಮ್ಮ ಆಯುರ್ವೇದದಲ್ಲಿ ಸಪ್ತಧಾತುಗಳೆಂತ ಇದೆ, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರಧಾತುಗಳು ಅಂತ. ನಾವು ತಿನ್ನ ಅನ್ನ, ನಾವು ತಿನ್ನ ಆಹಾರ ಫಸ್ಟ್ ಕನ್ವರ್ಟ್ ಆಗೋದು ರಸಧಾತು. ಈ ರಸಧಾತು ಎಲ್ಲ ಕಡೆ ದೇಹಕ್ಕೆಲ್ಲ ಹೋಗಿ ಪೋಷಣೆ ಮಾಡುತ್ತೆ. ಈ ರಸಧಾತು ಯಾವಾಗ ಜಾಸ್ತಿ ಇರಲ್ಲ ದೇಹದಲ್ಲಿ, ಯಾಕಂದರೆ ರಸಧಾತು ಪೋಷಣೆ ಮಾಡೋದು ರಕ್ತಧಾತುಗೆ. ರಜಸ್ಸು ಅಂದರೆ ಮೆನ್ಸ್ಟ್ರಲ್ ಬ್ಲಡ್ಡು. ಸರಿಗೆ ಆಹಾರನೇ ಸೇವನೆ ಮಾಡ್ತಾಯಿದ್ರೆ ಇಲ್ಲಿ ಎಲ್ಲಿ ಬ್ಲಡ್ ಫಾರ್ಮೇಷನ್ ಆಗತ್ತೆ? ಒಂದು ವೆಸ್ಟರ್ನ್ ಕಂಟ್ರೀಸಲ್ಲಿ ಅನೋರೆಕ್ಸಿಯಾ ಅಂತ ಒಂದು ದೊಡ್ಡ ಪ್ರಾಬ್ಲಮ್ಮು. ಈ ಹೈಸ್ಕೂಲ್ ಹುಡುಗಿರು.